ಮಂತ್ರ ಉಮೇಶ್ ಬಿಲಾಲ್ಪುರ ಅವರಿಂದ ಪಠಿಸಬೇಕು ಅಂತ ತಮ್ಮಲ್ಲಿ ಕಳ್ಕೊಳ್ಳೋದು ಕೇಳ್ಕೊಳ್ತೇವೆ.
ಏ ತಮ್ಮೆ ತೆಗಿನೋ ಫೋನ್.
ಹೇಳಿ ಸುನಿಲ್ಗಿರಿ ಹಿಡ್ರಿ, ಸುನಿಲ್ಗಿರಿ ಹಚ್ಚಿ ಈ ಕಡೆ ತರ ಸರ್ ಅರ ಸರ್.
ದ್ವಿತೀಯಂಪಿ සංඝං සරණං ගච්ඡාමි. පාණාති පාතා වේරමණී සික්ඛා.
ಪ್ರಭು ನಾಯಕ್ ಅವರಿಗೆ ಕಾರ್ಯಕ್ರಮ ನಮ್ಮ ಮಾಜಿ ಗಲ್ಲಿಯ ಓಣಿ ಅಧ್ಯಕ್ಷರಾದ ಪಾಂಡುರಂಗ ಮಿತ್ರ ಅವರಿಗೆ ಛಾಯ ಮಾಜಿ ಅಧ್ಯಕ್ಷರಾಗಿರುವಂತ ಹಾಗೂ ಮಾಜಿ ಸುನಿಲ್ ಅವ್ರ ಜೊತೆಯಲ್ಲಿ ಬರಬೇಕು. ತುಂಬ ಹೃದಯದ ಧನ್ಯವಾದಗಳು. ಶಿವಕುಮಾರ್ ಕನ್ನಪುರ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಜನವರಿ ಶಿರವ ಬಾಗಿವನ.
ಅವರಿಗೆ ಅನಿತಾ ಹೃದಯದ.
ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಬೌದ್ಧ ಪ್ರಜಾಪ್ರಭುತ್ವ ಅಂದ್ರೆ ಏನಪ್ಪ? ಮೊದಲು ಏನಿತ್ತು, ಮೊದಲು ಯಾರು ಏನು ಮಾತಾಡಿದ್ರಿ ನನಗೆ ಐಡಿಯಾ ಇಲ್ಲ. ಬಟ್ ನಮ್ಮ ಸಂಗಮ್ಮ ಮೇಡಮ್ ಅವ್ರು ಹೇಳಿದ್ರು ಏನು ಪ್ರಜಾಪ್ರಭುತ್ವ ಅಂದ್ರೆ ಅಂತ. ಇನ್ನೂ ಅದರ ಆಚೆಗೂ ನಾವು ನೋಡೋಣ, ಹೌದಲ್ಲ? ಪೈಲೆ ರಾಜನ ಹೊಟ್ಟಿಲಿಂದ ಅಥವಾ ರಾಣಿ ಹೊಟ್ಟಿಲಿಂದ ರಾಜ ಹುಟ್ಟಿ, ಈಗ ನಿಮ್ಮ ಮತಗಳ ಪೆಟ್ಟಿಗೆಯಿಂದ ರಾಣಿ ಅಥವಾ ರಾಜ ಹುಟ್ಟಲಿಕ್ಕೆ ಅವಕಾಶವನ್ನು ಕೊಟ್ಟ.
ನಿಮ್ಮಲ್ಲಿ ಹಕ್ಕಿದೆ. ನಿಮಗ ಓಟು ಇಷ್ಟು ಪವರ್ಫುಲ್ ಇದೆ. ಆ ಪೆಟ್ಟಿಗೆ ಒಳಗ ನೀವು ಯಾರನ್ನ ಆಯ್ಕೆ ಮಾಡ್ತೀರಿ, ಅಲ್ಲಿ ರಾಣಿ ಅಥವಾ ರಾಜ ಹುಟ್ಟಿಸ್ತಕ್ಕಂತ ಕೆಪಾಸಿಟಿ ನಿಮ್ಮಲ್ಲಿದೆ. ಈ ಹಕ್ಕನ್ನ ಬೇರೆ ಯಾವ ದೇವ್ರುಗಳು ಕೊಟ್ಟಿಲ್ಲ ನಿಮಗ್. ಏಸ್ ವರ್ಷದಿಂದ ನಡ್ಕೋತ ಬಂದಿರಿ, ಈಗ್ನೂ ನಡೀತೀರಿ ನಿಮ್ಮ ಊರಾಗ, ನನಗ್ ಭಾಳ ಚಲೋ ಗೊತ್ತದ. ಆ ಯಾವ ದೇವ್ರುಗಳು ನಿಮಗ್ ಅಧಿಕಾರ ಕೊಟ್ಟಿಲ್ಲ. ಅಧಿಕಾರ ಕೊಟ್ಟಿದ್ದು ಏಕೈಕ ಪುರುಷ. ಅದು ಹೋರಾಟವನ್ನ ಮಾಡಿ ಇಡೀ ತನ್ನ ಕುಟುಂಬವನ್ನೇ ತ್ಯಾಗ ಮಾಡಿ ನಿಮ್ಮ ಅಥವಾ ನಮಗೆ ಒಂದು ಕೊನೆಯ ಒಬ್ಬ ಭಿಕ್ಷುಕ ನಡೆದನ, ಅವ ನಾರ್ಮಲ್ ಅನ್ನ ಅಂದ್ರ ಅವನ ಓಟಿಗೂ ನಮ್ಮ ರಾಷ್ಟ್ರಪತಿಯ ಓಟಿಗೂ ಒಂದೇ ತಕ್ಕಡಿಯಲ್ಲಿ ತೂಗಿದಾಗ ಏಕೈಕವಾಗಿ ಅದು ಸಮವಾಗಿ ತೂಗ್ತದೆ. ರಾಷ್ಟ್ರಪತಿ ಓಟು ಬಹಳ ಭಾರಿ, ಆ ಭಿಕ್ಷುಕನ ಓಟು ಬಹಳ ಹಗುರ ಅಂತ ಎಲ್ಲೂ ಇಲ್ಲ. ಇಂತಹ ಅಧಿಕಾರವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಒದಗಿಸ್ಕೊಟ್ಟಿದ್ದಾರೆ. ಯಾಕೆ ಅನ್ನೋದನ್ನ ನಾವು ಪ್ರಶ್ನೆನೇ ಹಾಕೋತಾ ಇಲ್ಲ. ಮಲಗಿದೇವದ ಅಂಬೇಡ್ಕರ್ ಅವ್ರ ಬಗ್ಗೆ ಬಹಳ ಚಲೋ ಹೇಳಿದ್ರು ಮೇಡಮ್ ಅವ್ರು. ಕುಂಭಕರ್ಣ ಆರ್ ತಿಂಗಳಿಗರ ಎದ್ದಿದ್ದ, ಎಪ್ಪತ್ತೈದು ವರ್ಷ ಆದ್ರೂ ನಾವು ಹೇಳ್ತಾ ಇಲ್ಲ ಅಂದ್ಮೇಲೆ ನಮ್ದು ಎಂತ ನಿದ್ದೆ ಅದ ಅಂತ. ಎಲ್ಲೋ ಒಂದ್ ಕಡೆ ನಮ್ಮ ಸಮಾಜದಲ್ಲಿ ಇರ್ತಕ್ಕಂತಹ ಅಥವಾ ಮುಂದೆ ಓದಿ ಮುಂದೆ ಹೋಗಿರ್ತಕ್ಕಂತಹ ಜನ ನಮ್ಮ ಜನಗಳಿಗೆ ತಿಳುವಳಿಕೆ ಕೊಡುವಲ್ಲಿ ಹಿಂದಾಗಿದ್ದಾರೆ ಅನ್ನುವ ಉದ್ದೇಶಕ್ಕೆ ನಾವು ನಮ್ಮ ಒಂದು ಕಮಿಟಿ ನಮ್ಮ ಮೊಳಕೆರೆ ಬ್ರದರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೀವಿ.
ಬಂದಾಗ ಇದೊಂದು ಸಮಾಜಕ್ಕೆ ಸೀಮಿತ, ಸಂವಿಧಾನ ಬಂದಾಗ ಇದೊಂದು ವರ್ಗಕ್ಕೆ ಸೀಮಿತ. ಯಾಕೆ ನಮ್ಮಲ್ಲಿ ತಪ್ಪು ಕಲ್ಪನೆ?
ಹಾಗೂ ನನ್ನ ತಾಯಂದರಿಗೆ ಪಾದವನ್ನು ಮುಟ್ಟಿ ನಮಸ್ಕರಿಸುತ್ತಾ ಹಾಗೂ ನನ್ನ ಪುಟ್ಟ ಮಕ್ಕಳಿಗೆ ಕೂಡ ಜೈ ಭೀಮನ್ನು ಹೇಳುತ್ತಾ, ಸಮಯ ಎರಡು ತಾಸಾಗಿ ಕೂತಿದ್ರೆ
ಮಾಡ್ರಿ ಬಾಬಾ ಸಾಹೇಬ್ರಿಗೆ. ನಾನು ಬಂದ ತಕ್ಷಣ ಒಂದು ಸಡನ್ ಆಗಿ ಇಳಿದ ತಕ್ಷಣ ಒಂದು ಸಾಂಗ್ ಬಿದ್ದಿತ್ತು, ಜಗದ ನೀತಿ ಬದಲಾಗಲಿಲ್ಲ ಅಂಬೇಡ್ಕರ್ ಅಂತೇಳಿ. ನಾನು ಬೀಜ ಬಿತ್ತದಂತ ಈ ಜನಕ ಈ ಹುಡುಗಿ ಊರ ಜನಕ್ಕೆ ತಟ್ಟಲಿಲ್ಲ ಅಂತೇಳಿ ಮೆಸೇಜ್ ಬಿತ್ತಲ್ಲ ನೋಡಿ. ಎಷ್ಟು ಒಂದು ಜಗದ ನೀತಿ ಬದಲಾಗಲಿಲ್ಲ. ಸಂವಿಧಾನದಲ್ಲಿ ಹೇಳುತ್ತೆ ಮುನ್ನೂರ ಅರವತ್ತೆಂಟು, ಪರಿವರ್ತನೆಯೇ ಜಗದ ನಿಯಮ, ಸಾಮಾಜಿಕ ಕಾರ್ಯಕ್ರಮ ಅದು, ಪರಿವರ್ತನೆಯೇ ಜಗದ ನಿಯಮ. ಸೊ ನಾವ್ ಯಾಕೆ ಜಗದ ನಿಯಮ ಮಾಡ್ಬೇಕು? ಶಿಕ್ಷಣ, ಸಂಘಟನೆ, ಹೋರಾಟ, ಸರಿನಾ? ಶಿಕ್ಷಣ, ಸಂಘಟನೆ, ಹೋರಾಟ. ಇಲ್ಲಿವರೆ ತನಕ ಇಲ್ಲಿವರೆ ತನಕ ಟಿಲ್ ಟುಡೇ ಅಂತ ತಿಳ್ಕೊ. ಎಷ್ಟು ವರ್ಷ ಆಗಿದೆ ಬಾಬಾ ಸಾಹೇಬರು? ಅರವತ್ತೆಂಟನೇ ಇದೆ.
ಪರಿನಿರ್ವಾಣ ದಿನ ಅರವತ್ತೆಂಟನೇ ಬಾಬಾ ಸಾಹೇಬ್ರು ಇಲ್ಲಿವರೆಗೆ ತನಕ ನಮ್ಗ ಅಲೆಮಾರಿಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ, ಆದಿವಾಸಿಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ, ಶೆಡ್ಯೂಲ್ ಕಾಸ್ಟ್ ಸ್ವಾತಂತ್ರ್ಯ ಸಿಕ್ಕಿಲ್ಲ, ಶೆಡ್ಯೂಲ್ ಟ್ರೈಬಲ್ ಸ್ವಾತಂತ್ರ್ಯ ಸಿಕ್ಕಿಲ್ಲ, ನೋಡಿ ಬುಡಕಟ್ಟು ಜನಾಂಗ ಸಿಕ್ಕಿಲ್ಲ. ಯಾಕೆ ಹಾಕೊಂಡಿದ್ದೀವಿ ಅಂದ್ರೆ ಇದಕ್ಕೆಲ್ಲ ಸ್ವತಂತ್ರ ಸಿಗ್ಬೇಕೆಂಬುದೇ ಸಾಮಾಜಿಕ ಪರಿವರ್ತನೆ ಕಾರ್ಯ. ಹೌದು, ರಾಜಕೀಯ ಸಿಕ್ಕದಂತ ಕೆಲವರು ಒಪ್ಕೋತಾ ಇದ್ದೀರಿ, ನಾವು ಒಪ್ಕೋತೀನಿ ಅದಕ್ಕೂ ಕೂಡ. ಆದ್ರೆ ಸಾಮಾಜಿಕವಾಗಿ ಆ ಕಾರ್ಯಕ್ರಮವನ್ನು ನಾವು ತರಬೇಕಾದ್ರೆ ನಾವೇನ್ ಮಾಡ್ಬೇಕು? ನಾವೇನ್ ಮಾಡ್ಬೇಕು? ನಾವು ಇಷ್ಟು ವರ್ಷ ಆಯ್ತು, ಅರವತ್ತೆಂಟು ವರ್ಷಕ್ಕೆ ಬಾಬಾ ಸಾಹೇಬ್ ನಿಧನನೇ ಬಂತು. ಏನ್ ಮಾಡ್ತಾ ಇದ್ದೇವು? ಎಲ್ಲ ಹೇಳ್ಯಾರ ಕಾರ್ಯಕರ್ತರು, ಹೌದು ಪೂಜಾ ಬಾಬಾ ಸಾಹೇಬ್ರಂತೂ ಪೂಜೆ ಮಾಡ್ಬೇಡ ಅಂತ ಹೇಳ್ಯಾರ, ನನ್ನ ಪೂಜೆ ಮಾಡ್ಬೇಡ ಅಂತ ಹೇಳ್ಯಾರ. ಅವತ್ತಿನ ದಿವಸ ಪರಿವರ್ತನೆ ಹಾಕೋರು ಏನಾದ್ರು ಒಂದು ಸಾಮಾಜಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಮಾನವೀಯತೆಯಾಗಿರ್ಬೇಕು. ಈ ಸಮಾಜಕ್ಕೆ ನಿಮ್ಗೆ ರೀಚ್ ಆಗ್ಬೇಕು ಮಾನವೀಯತೆಗಾಗಿ. ಯಾಕೆ ಮಾನವೀಯತೆಗೆ ಆಗ್ಬೇಕಪ್ಪ ಅಂದ್ರ ಬಾಬಾ ಸಾಹೇಬ್ರು ಋಣ ಇದೆ, ಅವ್ರಿಗೆಲ್ಲರೂ ಕರ್ತವ್ಯತೆ ಆಗಿರ್ಬೇಕು. ಈ ಊರಿನವರೆಲ್ಲರೂ ಕರ್ತವ್ಯ ಬೇರೆ ನಾವರಲ್ಲ. ನೂರ ನಲ್ವತ್ತು ಕೋಟಿ ಜನ, ನೂರ ತೊಂಬತ್ತೇಳು ರಾಷ್ಟ್ರಗಳು ಇವತ್ತಿನ ದಿನ ಬಾಬಾ ಸಾಹೇಬ್ರಿಗೆ ಕರ್ತವ್ಯ ಆಗಿ ಈ ಪೂಜೆ ಅನುಸರಿಸ್ತಾ ಇದ್ದಾರೆ. ಬರೀ ನಮ್ಮ ಊರು ಒಂದೇ ಅಲ್ಲ, ಇದು ಹುಡುಗಿ ಊರು ಒಂದೇ ಅಲ್ಲ, ನೂರ ತೊಂಬತ್ತೇಳು ರಾಷ್ಟ್ರಗಳು ನೆನಪಿರಲಿ ತಮಗೆ. ಆದ್ರೆ ನಾವು ಯಾವ ದಿಕ್ಕಿಗೆ ಹೋಗ್ತಾ ಇದ್ದೇವೆ? ಸ್ವತಂತ್ರ ಸಿಕ್ಕಿದೆನಾ ಅಥವಾ ಇನ್ನು ಸಿಗಬೇಕಾಗಿದೆನಾ? ಒಂದ್ ಸ್ವಲ್ಪ ನೀವು ಆತ್ಮಾವಲೋಕನ ಮಾಡ್ಕೋಬೇಕಲ್ಲ. ಯಾಕಂದ್ರೆ ನೀವು ಮಾಡ್ಕೊಳ್ಳಿಲ್ಲ ಅಂದ್ರೆ ನಿಮ್ಮ ಮಕ್ಕಳು ಯಾವ ದಿಕ್ಕಿಗೆ ಹೋಗ್ತಾವ ನೋಡಿ, ಯಾವ ದಿಕ್ಕಿಗೆ ಹೋಗ್ತಾವ. ಒಂದು ಸಣ್ಣ ಅಮ್ಮ ಹಾಡಾಡಿದ್ರು, ಸೊ ಎಲ್ಲರಿಗೂ ಮನ ತಟ್ಟದು. ಶಿಕ್ಷಣ ನೀವು ಯಾರು ಕೊಟ್ಟಿಲ್ಲ, ಇನ್ನೂ ಕೂಡ ಯಾರು ಕೊಟ್ಟಿಲ್ಲ ನೀವು. ಯಾಕಂದ್ರ ಬಾಬಾ ಸಾಹೇಬರು ಒಂದು ಕಾರ್ಯಕ್ರಮ ಕಳಿಸ್ತಾರೆ ನಿಮ್ಗಂದ್ರ ನಿಮ್ಮ ಊರಿಗೆ ಒಂದ್ ಏನೋ ಒಂದು ಮೆಸೇಜ್ ಕೂಡ ಕಳಿಸ್ತಾರೆ. ಸೊ ಎಲ್ಲರೂ ಬಂದಿದ್ರಿ, ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ತಿಳಿಸ್ತೇನೆ ನಮ್ಮೆಲ್ಲರ ಪರವಾಗಿ. ಆದ್ರೂ ಕೂಡ ನೀವು ಇನ್ನೂ ಮುಂದೆ ತಾವು ಏನು ಕೆಲಸಗಳು ಮಾಡಬೇಕು. ಬಾಬಾ ಸಾಹೇಬರು ಹಾಲು ಹಿಂಡಿದ್ದಾರೆ, ಹೆಪ್ಪಾಕಿದ್ದಾರೆ, ಬೆಣ್ಣೆ ತೆಗೆದಿದ್ದಾರೆ, ಕಟ್ ಮಾಡಿ ತಿಂಬರೇ ಆಗ್ತಾ ಇದಿರಲ್ಲ ಬರೀ ನೀವು. ನೀವು ಹಂಚೋರ ಆಗ್ಬಾರ್ದ? ನೀವೇ ಹೇಳಿ, ನೀವು ಹಂಚೋರ ಆಗ್ಬೇಕೇ ಆದ್ರೆ ಇಡೀ ಈ ಗ್ರಾಮ ಬಂದು ಕೊಡ್ಬೇಕಾ? ಬಾಬಾ ಸಾಹೇಬರು ಒಬ್ರಿಗೆ ಸೀಮಿತ ಇದ್ರೇನ್ರಿ ಹೇಳಿ ನೀವು? ಒಬ್ರು ಸೀಮಿತ ಇದ್ರೇನು? ಬಾಬಾ ಸಾಹೇಬರು ಮಹಿಳೆಯರಿಗೋಸ್ಕರ ಏಪ್ರಿಲ್ ಹತ್ತನೇ ತಾರೀಕು ಹತ್ತೊಂಬತ್ ನೂರ ನಲವತ್ತೆಂಟರಲ್ಲಿ ಮಂಡನೆ ಮಾಡ್ತಾರೆ. ನಿಮ್ಗ ಸಭೆಯಲ್ಲಿ ನಡೀತಾ ಇರ್ತದೆ ಪಾರ್ಲಿಮೆಂಟ್ ನಲ್ಲಿ, ಯಾರಿಗೋಸ್ಕರ? ಮಹಿಳೆಯರಿಗೋಸ್ಕರ. ಮಹಿಳೆಯರಿಗೆ ಏನ್ ಹಾಕಿದ್ದಾರೆ ಇವತ್ತು? ಪ್ರತಿಯೊಂದು ಮಹಿಳೆಯರು ಕೂಡ ಆ ಒಂದು ತಮ್ಮ ಆಸ್ತಿ ಎಲ್ಲ ತಗೋತೀರಿ. ಬರೀ ನೀವು ಎಸ್ ಸಿ ಎಸ್ ಟಿ ತಗೋತೀರಾ, ಆದಿವಾಸಿ ಎಷ್ಟೇ ಜನ ತಗೋತಾರ, ಬುಡಕಟ್ಟು ಜನಗೆ ತಗೋತಾರ? ಇದು ಯಾಕೆ ನೀವು ಪ್ರಶ್ನೆ ಮಾಡ್ತಾ ಇಲ್ಲ? ಇಡೀ ನೂರ ನಲ್ವತ್ತು ಕೋಟಿ ಜನ ತಗೋತೆ, ಅದ್ರಲ್ಲಿ ಇಡೀ ನೂರ ಒಂದು ಜಾತಿ ಬರುತ್ತೆ. ಇಲ್ಲಿ ಶೆಡ್ಯೂಲ್ ಕಾಸ್ಟ್ ಇದೆ, ಶೆಡ್ಯೂಲ್ ಟ್ರೈಬಲ್ಸ್ ಅರವತ್ತೈದು ಜಾತಿ ಇದೆ. ಸೊ ಟೋಟಲ್ ಜನ ತಗೋತಾರ. ಆದ್ರೆ ಅದರಿಂದ ನೀವು ಸಮಾಜಕ್ಕೆ ಏನಾರು ವಾಪಸ್ ಕೊಡ್ತಾ ಇದ್ದೀರಾ? ಪೇ ಟು the pack ಅಂತ ಹೇಳ್ತೇವೆ ನಾವು, ಅದಕ್ಕೇನೋ ವಾಪಸ್ ಸಲ್ಲಿಸ್ತಾ ಇದ್ದೇವೆ ವಾಪಸ್ ನಾವು. ಸೊ ಯಾವಾಗ ಮಾಡ್ಬೇಕು? ಮತ್ ಮುಂದೆ ಏಪ್ರಿಲ್ ಬರ್ತಂತ ನೋಡ್ತೀರ, ಅಲ್ಲ ಮಹಿಳೆ, ತಮ್ಮ ಒಂದೇ ಒಂದು ಹೇಳ್ತೀನಿ ನಿಮಗೆ, ನೀವು ನೀವು ಎಷ್ಟು ದೃಢವಾದ ನಂಬಿಕೆ ನಿಮ್ಗೆ ಹೇಗಿರ್ಬೇಕಂದ್ರ ಸತ್ಯವಾದ ದೃಷ್ಟಿ ಇರ್ಬೇಕು, ದೂರ ದೃಷ್ಟಿ ಇರ್ಬೇಕು, ಸಂತ ದೃಷ್ಟಿ ಇರ್ಬೇಕು ನಿಮ್ಮಲ್ಲಿ ಮೂರು ಕೂಡ. ನೀವು ಯಾರ ಹತ್ರ ಮೂರು ಇಟ್ಕೋತಿರೋ ಅವ್ರು ಈ ದೇಶಕ್ಕೆ ಒಂದು ಮೆಸೇಜ್ ಕೊಡ್ತೀರಿ. ನಾವು ದೇಶ ಪರಿವರ್ತನೆ ಆಗ್ಬೇಕಾದ್ರ ಈ ಮೂರು ಇಟ್ಕೊಂಡೇ ನಾವು ಹೋಗ್ಬೇಕು, ಮುಂದಕ್ಕೆ ಹೋಗ್ಬೇಕಾಯ್ತು ನಾವು. ಸೊ ಅದನ್ನೂ ಬೇಕು. ಬಾಬಾ ಸಾಹೇಬ್ರು ಮತ್ತೆ ಹೇಳ್ತಾರ ಅವರು, ಸೊ ಕರೇಜ್ ಬೇಕಂತಾರ ಅವರು, ಕ್ಲಾರಿಟಿ ಬೇಕಂತ ಹೇಳ್ತಾರ ಅವರು. ನೋಡಿ ಬಾಬಾ ಸಾಹೇಬ್ ಕ್ಲಾರಿಟಿ ಬೇಕು ನಿಮಗ. ಸೊ ಎಲ್ಲರಿಗೆ ನಿಮ್ಮಲ್ಲಿ ಕ್ಲಾರಿಟಿನೇ ಬರೆಯಲು ಕಾರಣ ಈ ಕಾರ್ಯಕ್ರಮದ ನಿಮ್ಗೆ ಇನ್ನೂ ಕ್ಲಾರಿಟಿ ಗೊತ್ತಿಲ್ಲ. ಕ್ಲಾರಿಟಿ ಬರ್ಬೇಕಾದ್ರೆ ಬಾಬಾ ಸಾಹೇಬ್ರಿಗೆ ಸುಮ್ಮನೆ ಹೇಳ್ಕೊಂಬದಲ್ಲ, ಬಾಬಾ ಸಾಹೇಬ್ರಿಗೆ ಜಯ ಹೊಡೆಯೋದಲ್ಲ, ಬಾಬಾ ಸಾಹೇಬರಿಗೆ ಅಂತರಾಳ ಇಂಟರ್ನಲ್ ಬೇಕು. ನಾವು ಒಳಗಡೆ ಬರ್ಬೇಕು ಅವ್ರು ನಮ್ಮ ಹತ್ರ. ಒಳಗಡೆ ಎಲ್ಲಿವರೆಗೆ ನಮ್ಮಲ್ಲಿ ಬರಲ್ಲ. ಬರೀ ಬಾಬಾ ಸಾಹೇಬ್ರಿಗೆ ಸರ್ ನಾವು ಏನು ಉಪಯೋಗ ಇಲ್ರಿ, ಏನು ನಮ್ಮ ಮನೆ ಫೋಟೋ ಇಡ್ತೀರ ಇಂಪಾರ್ಟೆಂಟ್ ಅಂತ ಅಲ್ಲ. ನೀವು ಒಂದೊಂದು ಹೆಣ್ಮಗಳು ಹೊರಗಡೆ ಬಂದು ಬಾಬಾ ಸಾಹೇಬ್ರದ್ದು ಎರಡೇ ವಿಚಾರಗಳು ಹೇಳಿ, ಊಟ ಹಚ್ಕೊ ಅಂತ ಹೇಳಿ ಬಾಬಾ ಸಾಹೇಬರು ನನ್ನ ವಿಚಾರವನ್ನು ತಲುಪಿಸಿ ಅಂತ ಹೇಳ್ತಾರ ಅವರು. ಬಿಕ್ಕುಗಳು ಹೇಳಿದ ಅದೇ, ಗೌತಮ ಬುದ್ಧರು ಅದೇ ಹೇಳಿದ ಎರಡ್ ಸಾವಿರ ಐನೂರು ವರ್ಷಗಳಿಂದ ನನ್ನ ವಿಚಾರಗಳನ್ನು ತಲುಪಿಸಿ, ಬೇರೆದೇನು ಮೆಸೇಜ್ ಕೊಟ್ಟಿಲ್ಲ. ನನ್ನ ಪೂಜೆ ಮಾಡಿ ಅಂತ ಹೇಳಿಲ್ಲ, ಸನ್ಮಾನ ಮಾಡು ಅಂತ ಹೇಳಿಲ್ಲ, ಏನು ಮಾಡಿಲ್ಲ ಅವರು. ನನ್ನ ಜನ ಅಭಿವೃದ್ಧಿ ಆಗ್ಬೇಕಾದ್ರೆ, ನನ್ನ ಜನ ಪರಿವರ್ತನೆ ಆಗ್ಬೇಕಪ್ಪ ಅಂದ್ರೆ ನನ್ನ ವಿಷಯಗಳನ್ನು ತಲುಪಿಸಿ, ನನ್ನ ಹಕ್ಕುಗಳನ್ನು ಅವ್ರಿಗೆ ಕೊಡಿಸಿ. ಹಕ್ಕು ಕೊಡ್ಬೇಕಪ್ಪ ಅಂದ್ರೆ ಸಾಮಾಜಿಕ ಇಲಾಖೆ ಇದೆ, ಪೊಲೀಸ್ ಇಲಾಖೆ ಇದೆ, ಆ ಆರೋಗ್ಯ ಇಲಾಖೆ ಇದೆ, ಪ್ರತಿಯೊಂದು ಇಲಾಖೆ ಇದೆ. ನೀವು ಎಲ್ಲಾ ಇಲಾಖೆಯಲ್ಲಿ ಎಷ್ಟೆಷ್ಟು ನೀವು ತೆಕ್ಕೋತಾ ಇದ್ದೀರಿ ನೀವು? ತಮ್ಮ ತಮ್ಮ ಎದೆ ಮುಟ್ಕೊಂಡು ಹೇಳಿ ನೀವು. ಇವತ್ತಿನ ತನಕ ಮಹಿಳೆಯರ ಹತ್ತೊಂಬತ್ತು ನೂರ ಅರವತ್ತೊಂದರ ಆಕ್ಟ್ ಇದೆ, ವರದಕ್ಷಿಣೆ ಅದನ್ನು ಕೊಲೆ ಮಾಡ್ತಾ ಇದ್ದಾರೆ, ಎಣ್ಣೆ ಸುರಿತಾ ಇದ್ದಾರೆ ಮೈ ಮೇಲೆ, ಎಸಿಡ್ ಹಾಕ್ತಾ ಇದ್ದಾರೆ ಮಹಿಳೆಯರಿಗೆ. ಇವತ್ತಿನ ತನಕ ಮೇಡಮ್ ಆರು ನಿಮಿಷಕ್ಕೊಂದು ಕೊಲೆ ಆಗ್ತಾ ಇದೆ ಇವತ್ತಿನ ತನಕ. ಸೊ ಹಾಗಾಗಿ ಸಮಯ ಬಹಳ ಇದೆ, ನಿಮಗೂ ಸಮಯ ಆಗಿದೆ. ಸೊ ವೇದಿಕೆ ಬಾಬಾ ಸಾಹೇಬ್ ವಿಚಾರಗಳು ಒಂದೇ ವೇದಿಕೆ ಆಗಲ್ಲ, ಬಹಳ ಹಂಚ್ಕೋಬೇಕಾಯ್ತದ, ಬಹಳ ಸಮಯ ಬೇಕಾಯ್ತದ. ಸೊ ಎಲ್ಲಾ ವಿಚಾರಗಳು ನಾವು ಇನ್ನೂ ಕೂಡ ನಮ್ಮ ಸರ್ಕಾರಿ ನೌಕರಿಯಿಂದ, ಅರೆ ಸರ್ಕಾರಿ ಸರ್ಕಾರಿ ನೌಕರಿಯಿಂದ ನಿಮ್ಮೂರಿಗೆ ಏನಾದ್ರೂ ಬೇಕು ಅಂದ್ರ ಅಥವಾ ಅನ್ಯಾಯ ಆಗಿದೆ ಅಂದ್ರ ನಮ್ಮ ಈ ನಮ್ಮ ಸರ್ಕಾರಿ ನೌಕರ ಅಧ್ಯಕ್ಷ ಕಾಲ್ ಮಾಡ್ಬೇಕು. ಸಾಹೇಬರು ಉಮ್ರಾವಿಕರ ಅಧ್ಯಕ್ಷ, ಬಸವಕಲ್ಯಾಣ ತಾಲೂಕು ಅಧ್ಯಕ್ಷ ಇರ್ತಾರೆ, ಅವ್ರಿಗೆ ಕಾಲ್ ಮಾಡಿ. ನಿಮಗೆ ಪ್ರತಿಯೊಂದು ಸಮಸ್ಯೆ ಎಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಅಲ್ಲಿ ಏನಾದ್ರೂ ನಿಮ್ಮ ಪತ್ರವನ್ನು ತೆಕ್ಕೊಳ್ಳಿಲ್ಲ ಅಂದ್ರ, ಸರ್ ನಮ್ಗೆ ಇಂತಿಂತ ತೆಕ್ಕೋತಾ ಇಲ್ಲ ಸರ್, ಇಮಿಡಿಯೇಟ್ಲಿ ನೀವು ಕಾಲ್ ಮಾಡಿ ಅಂದ್ರ ನಾವು ಇವತ್ತು ನಿಮ್ ಬೆನ್ನಿಗಿರ್ತೀವಿ. ನಾವು ಎಲ್ಲಿವರೆಗೆ ಸಮಾಜಕ್ಕೆ ನಾವು ನಿಮಗೆ ಏನಾದ್ರೂ ನಾವು ಕೊಡ್ಲಿಲ್ಲ ಅಂತಂದ್ರ ನಾವು ಎದಕ್ಕೂ ಬರಲ್ಲ ಈ ಭೂಮಿಯಲ್ಲಿ ಹುಟ್ಟಿ ನಾವು ಕೂಡ. ಕುವೆಂಪು ಹೇಳ್ತಾರೆ ಸರ್ವ ಸರ್ವ ಜನಾಂಗೀಯ ಶಾಂತಿಯ ತೋಟ ಅಂತ ಹೇಳ್ತಾರೆ. ಇದು ಒಂದು ಸಮಾಜಕ್ಕಾಗಿ ನಾವು ಕಾರ್ಯಕ್ರಮ ಇಟ್ಕೊಂಡಿಲ್ಲ, ನಾವು ಎಲ್ಲಾ ಧರ್ಮ ಇದ್ರಾಗ ಬರ್ತೀವಿ. ಯಾಕಂದ್ರೆ ಮಹಾಪುರುಷರು ಆಲ್ರೆಡಿ ವೇದಿಕೆ ಇದ್ರ ಮೇಲೆ ಇದ್ದಾರೆ ಆಲ್ರೆಡಿ. ಸೊ ನಮ್ ನಮ್ಮ ಉದ್ದೇಶ ಒಂದೇ, ಸಮಾಜ ಪರಿವರ್ತನೆ ಆಗ್ಬೇಕು. ಸಮಾಜ ಪರಿವರ್ತನೆ ಹಾಗೆ ಕೂದರ್ಬಾರ್ದು, ಅದು ಆ ಸಮಾಜ ಇನ್ನೊಂದು ಸಮಾಜ ಪರಿವರ್ತನೆ ಮಾಡ್ಬೇಕು.
ಈ ಈ ಉದ್ದೇಶಕ್ಕಾಗಿ, ಈ ಕಾನ್ಸೆಪ್ಟ್ಗಾಗಿ ಈ ಕಾರ್ಯಕ್ರಮ ಹಾಕೊಂಡಿದ್ದೆವು. ಇಡೀ ಬೀದರ್ ಜಿಲ್ಲೆ ಎಲ್ಲ ಹಳ್ಳಿಗೆ ನಮ್ಮ ಕಾರ್ಯಕ್ರಮ ಹೋಗುತ್ತೆ. ಸೊ ಈ ಕಾರ್ಯಕ್ರಮ ಮುಗಿದ ತಕ್ಷಣ ನಾವು ಕಲ್ಯಾಣ ಕರ್ನಾಟಕ ಕೂಡ ನಾವು ಹೋಗ್ಬೇಕಾಗಿದೆ. ಸೊ ಮೊದಲನೇ ಉದ್ಘಾಟನೆ ಆಗಿದೆ ಜ್ಯೋತಿ ಬೆಳಗುವ ಕಾರ್ಯಕ್ರಮನೇ ಈ ಹುಡುಗಿ ಕಾರ್ಯಕ್ರಮದಲ್ಲಿ. ಈ ಊರಿನವರು ಈ ಜ್ಯೋತಿ ಬೆಳಗಿದೆ ಅಂದ್ರ ಇಡೀ ಇದು ಕಲ್ಯಾಣ ಕರ್ನಾಟಕ ಬೆಂಗಳೂರು ತನಕ ಹೋಗ್ಲಿ ಅಂತ ಹೇಳಿ ಈ ಎಲ್ಲಾ ನಮ್ಮ ವೇದಿಕೆ ಪರವಾಗಿ ತಾವೆಲ್ಲರೂ ನಮ್ಮ ಜೊತೆ ಇರ್ತಾರೆ ಅಂತ ಹೇಳುತ್ತಾ, ಹಾಗೂ ಮುಂದೆ ಈ ಕಾರ್ಯಕ್ರಮ ತಾವೆಲ್ಲರೂ ಸಹಕರಿಸಿದಂತ ಮಹಿಳೆಯರಂತೂ ಇದೀರಿ, ಬಹಳ ಉತ್ತಮ ಇದೆ. ಬಾಬಾ ಸಾಹೇಬ್ರ ಕನಸು ದೊಡ್ಡದಿದೆ, ಅದು ಮಹಿಳೆಯರ ಮೇಲೆ ಇದೆ ಬಹಳ. ಅವ್ರದ್ದು ಮಹಿಳೆಯರಂದ್ರೆ ಎಲ್ಲ ಮಹಿಳೆಯರ ಅಭಿವೃದ್ಧಿ ಆಗ್ಲಿಲ್ಲೋ ಅಲ್ಲಿ ಸ್ವತಂತ್ರ ಸಿಕ್ಕಿಲ್ಲ ಅಂತ ಹೇಳ್ತಾರೆ ಬಾಬಾ ಸಾಹೇಬ್. ಪ್ರತಿಯೊಂದು ಮಹಿಳೆಯರು ಒಂದು ಊರಿದೆ ಅಂದ್ರೆ ಅಲ್ಲಿ ಮಹಿಳೆಯರ ಅಭಿವೃದ್ಧಿ ಆಗಿದ್ರಿಲ್ಲ, ಅದು ಮೊದಲು ಅಳತೆ ಮಾಡಕ್ ಹೇಳ್ತಾರೆ ಬಾಬಾ ಸಾಹೇಬ್. ಸೊ ಹಂಗಾಗಿ ಮತ್ತೆ ನಾನು ಸಮಯ ಬಹಳ ಆಗಿದೆ, ಮತ್ತೊಂದು ವೇದಿಕೆ ಹಂಚ್ಕೋತೀನಿ. ನನಗೆ ಇಷ್ಟೊಂದು ಸಮಯ ಕೊಟ್ಟಿನ ಸಲುವಾಗಿ ಮತ್ತು ತಮ್ಮೆಲ್ಲರಿಗೆ ಪರವಾಗಿ ಮತ್ತು ವೇದಿಕೆ ಪರವಾಗಿ ಬಾಬಾ ಸಾಹೇಬರಿಗೆ ಅವರ ಈ ಕಾರ್ಯಕ್ರಮಕ್ಕೆ ಅವರಿಗೆ ಕೃತಜ್ಞತೆ ಆಗಿರ್ತಾ ಹೇಳುತ್ತಾ ನನ್ನ ಮಾತಿಗೆ ವಿರಾಮ ಹೇಳುತ್ತಾ, ಜೈ ಭೀಮ್, ಜೈ ಭೀಮ್, ಜೈ ಸಂವಿಧಾನ್, ಜೈ ಸಂವಿಧಾನ್.